ಜ್ಯೂಸ್‌ನಲ್ಲಿ ಮತ್ತು ಬರುವ ಔಷಧಿಯನ್ನ ಬೆರೆಸಿ ಅತ್ಯಾಚಾರ ಎಸಗಿರುವುದರ ಜೊತೆಗೆ ಹಣ ದೋಚಿದ ಪ್ರಕರಣವೊಂದು ನಡೆದಿದ್ದು, ಜೊತೆಗೆ ಆತನ ಅಣ್ಣನನ್ನ ಮಾನಭಂಗಕ್ಕೆ ಯತ್ನ ಮಾಡಿರುವುದಾಗಿ ಯುವತಿಯೋರ್ವಳು ಕದ್ರಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಈ ಕುರಿತು ಪೊಲೀಸರು ಪ್ರಕರಣ ದಾಖಲು ಮಾಡಿದ್ದಾರೆ. ಜುಲೈ ಇಪ್ಪತ್ತೊಂದರಂದು ಯುವತಿ ಕಾರು ಚಲಾಯಿಸಿಕೊಂಡು ಹೋಗ್ತಿದ್ದಾಗ ಕದ್ರಿಯಲ್ಲಿ ವಾಹನ ಕೆಟ್ಟು ನಿಂತಿದೆ. ಈ ವೇಳೆ ಅದೇ ರಸ್ತೆ ಮೂಲಕ ಬರ್ತಿದ್ದ ಬೈಕ್ ಸವಾರ ಮೊಹಮ್ಮದ್ ಶಫೀನ್ ಕಾರನ್ನ ಸರಿಪಡಿಸಿದ್ದು, ನಂತರ ಆಕೆಯನ್ನ ಅದೇ ಕಾರಿನಲ್ಲಿ ಕೊಡಿಯಲ್ಬೈಲ್ನಲ್ಲಿರುವ ಆಕೆಯ ಅಪಾರ್ಟ್ಮೆಂಟ್ನಲ್ಲಿ ಇರುವಂತಹ ಮನೆಗೆ ಬಿಟ್ಟಿದ್ದ. ಈ ವೇಳೆ ಆತ ಆಕೆಯ ನಂಬರ್ ಅನ್ನ ಪಡೆದುಕೊಂಡಿದ್ದ. ಇನ್ನು ಆಗಸ್ಟ್ ಎಂಟರಂದು ಯುವತಿಯ ಮನೆಯ ಫ್ರಿಡ್ಜ್ ಕೆಟ್ಟು ಹೋಗಿದ್ದು, ತಾನು ಮನೆಯಲ್ಲಿ ಒಬ್ಳೇ ವಾಸವಿದ್ದುದರಿಂದ ಸಹಾಯಕ್ಕೆಂದು ಶಫೀನ್ಗೆ ಕರೆ ಮಾಡಿದ್ದಾಳೆ. ಆತ ತನ್ನ ಪರಿಚಯದ ರಿಪೇರಿಯವನ್ನ ಮನೆಗೆ ಕರೆದುಕೊಂಡು ಬಂದು ರಿಪೇರಿ ಮಾಡಿದ್ದು, ನಂತರ ಎಲೆಕ್ಟ್ರಿಷಿಯನ್ ಅನ್ನ ಬಿಟ್ಟು ಬರ್ತಾನೆ ಎಂದು ಹೊರಹೋಗಿದ್ದು, ಅಲ್ಲಿ ತನಕ ಫ್ರಿಡ್ಜ್ ಓಪನ್ ಮಾಡಬೇಡಿ ಎಂದು ಹೇಳಿದ್ದ. ಆತ ವಾಪಸ್ ಬರುವಾಗ ಹಣ್ಣು ಮತ್ತು ಜ್ಯೂಸ್ ತೆಗೆದುಕೊಂಡು ಬಂದಿದ್ದು, ಜ್ಯೂಸ್ ಕುಡಿಯುವ ಯುವತಿ ನಿದ್ದೆಗೆ ಜಾರಿದ್ದಾಳೆ. ಬಳಿಕ ಎಚ್ಚೆತ್ತುಕೊಂಡ ಅನುಮಾನಗೊಂಡ ಈಕೆ ವಿಚಾರಣೆ ಮಾಡಿದಾಗ ಆತ ದೈಹಿಕ ಸಂಪರ್ಕ ಮಾಡಿರುವುದಾಗಿ ಹೇಳಿದ್ದ. ಜೊತೆಗೆ ಇನ್ನೂ ನನಗೆ ಸಹಕರಿಸಬೇಕು, ಇಲ್ಲದಿದ್ರೆ ಈ ವಿಡಿಯೋವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಾಕುವುದಾಗಿ ಬೆದರಿಕೆ ಹಾಕಿದ್ದು, ಜೊತೆಗೆ ಯುವತಿಯ ಕಾರನ್ನ ತನ್ನ ಜೊತೆಯೇ ತೆಗೆದುಕೊಂಡು ಹೋಗಿದ್ದ. ಇತ್ತ ಯುವತಿಯ ಮನೆಯವರು ಕಾರನ್ನ ಕೇಳಿದ್ದಾರೆ. ಆತನಿಂದ ಕಾರನ್ನ ಪಡೆಯಲು ಅಕ್ಟೋಬರ್ ಇಪ್ಪತ್ತೈದರಂದು ಆತನ ವಿಳಾಸವನ್ನ ಪಡೆದುಕೊಂಡು ದೇರಳಕಟ್ಟೆಯಲ್ಲಿ ವಾಸವಿದ್ದ ಆತನ ಅಪಾರ್ಟ್ಮೆಂಟ್ಗೆ ಹೋದಾಗ ಅಲ್ಲಿ ಪಾರ್ಕಿಂಗ್ ಜಾಗದಲ್ಲಿ ಕಾರು ಇರುವುದು ಕಂಡುಬಂದಿದೆ. ವಾಚ್ಮ್ಯಾನ್ ಬಳಿ ಮನೆಯ ವಿಳಾಸ ಪಡೆದು ಆತನ ತಾಯಿಯಲ್ಲಿ ಕಾರು ವಾಪಸ್ ಕೊಡುವಂತೆ ವಿನಂತಿ ಮಾಡಿದಾಗ ಅಲ್ಲಿದ್ದ ಶಫೀನ್ನ ಅಣ್ಣ ಮೊಹಮ್ಮದ್ ಶಿಯಾದ್ ಅತ್ಯಾಚಾರ ಮಾಡಲು ಯತ್ನಿಸಿದ್ದು, ಜೊತೆಗೆ ಕೊಲೆ ಬೆದರಿಕೆಯನ್ನ ಹಾಕಿದ್ದಾನೆ. ಆತನಿಂದ ತಪ್ಪಿಸಿಕೊಂಡು ಯುವತಿ ಮನೆಗೆ ವಾಪಸ್ಸಾಗಿದ್ದಾಳೆ. ಅಕ್ಟೋಬರ್ ಇಪ್ಪತ್ತೇಳರಂದು ರಾತ್ರಿ ಒಂಬತ್ತು ಗಂಟೆ ವೇಳೆ ಮೊಹಮ್ಮದ್ ಶಫೀನ್ ಯುವತಿಯ ಮನೆಗೆ ಪ್ರವೇಶ ಮಾಡಿ ಆಕೆಯ ಬಳಿ ಇದ್ದ ಅರವತ್ತೆರಡು ಸಾವಿರ ಹಣ ಕಳವು ಮಾಡಿಕೊಂಡು ಹೋಗಿರುವುದಾಗಿ ದೂರಿನಲ್ಲಿ ತಿಳಿಸಲಾಗಿದೆ. ಈ ಕುರಿತು ಯುವತಿ ದೂರನ್ನ ನೀಡಿದ್ದು, ನಂತರ ಶಿಯಾಬ್ ಪತ್ನಿ ಯುವತಿ ಕರೆ ಮಾಡಿ ಬೆದರಿಕೆಯನ್ನ ಹಾಕಿದ್ದು, ಆಕೆಯ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಯುವತಿ ಇನ್ನೊಂದು ದೂರನ್ನ ನೀಡಿದ್ದಾರೆ.